ಸರ್, ಈಗ ಇಬ್ಬರು ಮಾಜಿ ಸಿಎಂಗಳಾದ BS Yediyurappa ಮತ್ತು ಕುಮಾರಸ್ವಾಮಿ ವಿರುದ್ಧ ಕಾಂಗ್ರೆಸ್ ಡಿನೋಟಿಫಿಕೇಶನ್ ಆರೋಪವನ್ನು ಕೂಡ ಮಾಡಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಫಸ್ಟ್ ಡಿನೋಟಿಫಿಕೇಶನ್ ಮಾಡಿದವ್ರು ಯಾರು? ಇವೇ ಈ ಪತಿವರ್ತರೆ ಮಾಡಿದ್ದು. ಅದಕ್ಕೆ ಯಾಕೆ ಹೇಳಲ್ಲ ಅವರು? ಹೌದು, ನಾವು ಮಾಡಿದ್ದೀವಿ, ಒಪ್ಕೊಳ್ಳಿ. ನೀವು ಮಾಡಿ ಅಲ್ಲಿ ಹೋಗಿದೆ ಅಂದರೆ ಇದೇನಾಗತ್ತೆ ಅಂತ ಹೇಳಿದ್ರೆ, ಒಂದು ವಯಸ್ಸಾದ್ಮೇಲೆ ಗಿರಾಕಿ ಬರಲ್ಲ. ಇವತ್ತಿದ್ರೆ ಗಿರಾಕಿ ಜಾಸ್ತಿ ಬರ್ತತೆ. ಇವ್ರಿಗೆ ಗಿರಾಕಿ ಇಲ್ಲ ಅಂತೇಳಿ ನೋವು ಪಟ್ಕೋತದವೆ. ಎಲ್ಲ ಗಿರಾಕಿ ಆ ಕಡೆ ಹೋಗ್ತದವೆ, ನಮ್ಮ ಹಟ್ಟಿ ಯಾರು ಬರ್ತಾ ಇಲ್ವಲ್ಲ ಅಂತ. ಆ ನೋವೇ ಹೊರತು ಇನ್ನು ಬೇರೆ ನೋವು ಯಾವುದೂ ಇಲ್ಲ. ಈಗ ಪೋಸ್ಕೋ ಚಿತ್ರದುರ್ಗ ಸ್ವಾಮಿಗಳು ಇವತ್ತವರೆಗೂ ಜಾಮೀನಿಲ್ಲ. ಶರಣರು ಯಡಿಯೂರಪ್ಪನಿಗೆ ಇಮಿಡಿಯೇಟ್, ಓಹೋ, is not Tom and Dick Harry ಅಂದ್ರೆ ಏನು? ಯಡಿಯೂರಪ್ಪಂದು ಅಷ್ಟು ಒರಿಜಿನಲ್ಲ, ಏನು ಮಾಡಿದ್ರು ನಡೆಯುತ್ತಾ? ಶರಣರು ಅಂತ ಹೇಳಿದ್ರೆ ಏನು ವೀಕಾ? ಇದು ಯಾವ ಮಾನದಂಡ ಇದಕ್ಕೆ? ನಿರ್ಮಲಾ ಸೀತಾರಾಮನ್ ಮೇಲೆ ಹಿಂದಿನ ದಿವಸ FIR ಆಗತ್ತೆ, ನೆಕ್ಸ್ಟ್ ಡೇ ಸ್ಟೇ. ಯಪ್ಪೋ, ಇದು ಯಾವ ಕಾನೂನು? ಇದು ಜನ ನೋಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಜನ ಶಾಂತಿಪ್ರಿಯರು. ಎದ್ದು ನಿಂತರೆ ಅಲ್ಲಾಡಿಸಿ ಬಿಡ್ತೀವಿ. ಸಂಗೊಳ್ಳಿ ರಾಯಣ್ಣ, ಟಿಪ್ಪು ಸುಲ್ತಾನರು, ಕೃಷ್ಣದೇವರಾಯನ ಪರಂಪರೆಯ ನಾಡಿದು. ಈ ನಾಡಿನಲ್ಲಿ ನಮ್ಮ ಕನ್ನಡಿಗರ ಸಾರ್ವಭೌಮತ್ವ. ಯಾರೋ ರಾಜಸ್ಥಾನದಿಂದ ಬಂದರು, ಡೆಲ್ಲಿಯಿಂದ ಬಂದರು ಆಟ ಆಡ್ತೀವಿ ಅಂದರೆ ತಾಳ್ಮೆಯಿಂದ ನೋಡ್ತೀವಿ. ಟೈಮ್ ಬಂತು ಅಂದು ನಾವು ಮರ್ಯಾದೆಗೆ ಇಳಿದ್ರೆ ಕಾವೇರಿ ಕೊಚ್ಕೊಂಡಂಗೆ ಕೊಚ್ಕೊಂಡು ಹೋಗ್ತಾರೆ ಇವರು. ಅದಕ್ಕೆ Siddaramaiah ನಿಗೆ ಹೇಳಿದ್ದೀನಿ ನಾನು, ಇಳೀರಿ, ಜನರ ಎದುರುಗಡೆ ಹೋಗೋಣ. ಜನರು ಇವತ್ತು ನಿಮ್ಮನ್ನು ನೋಡಿದ್ರೆ ಜನ ಖುಷಿ ಪಡ್ತಾರೆ. ಬೆಂಗಳೂರಿನಲ್ಲಿ ಕೂತು ರಾಜಕಾರಣ ಮಾಡಿದವರಲ್ಲ ನಾನು, Siddaramaiah ತಂದು ಜನಕ್ಕೆ ಭಾಷಣ ಮಾಡಿದವರಲ್ಲ, ನಾವು ಬಂದು ಜನಕ್ಕೆ ಭಾಷಣ ಮಾಡಿದವರು. ಹಾಗಾಗಿ ಜನ ಬರ್ತಾರೆ, ನಮ್ಮ ಜೊತೆಗೆ ಜನ ಬೆಂಬಲ ಇದೆ.